ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ದೇವರ ವಾಕ್ಯವು ಎಷ್ಟು ಸುಂದರವಾದದ್ದು, ಮಧುರವಾದದ್ದು, ಜೇನಿಗಿಂತಲೂ ರುಚಿಯಾದದ್ದಾಗಿದೆ. ಹಾಲೆಲೂಯ. ಈ ದೇವರ ವಾಕ್ಯವು ನಮ್ಮ ಜೀವನದಲ್ಲಿ ಕೇಳಿಸುತ್ತಾ ಇರುವಾಗ ನಮ್ಮ ಜೀವನ ಹಲೆಲೂಯ ಆಶೀರ್ವಾದ ತುಂಬಿದ ಒಂದು ಜೀವನವಾಗಿರುತ್ತದೆ. ಯೇಸು ಸ್ವಾಮಿ ತನ್ನ ವಾಕ್ಯವನ್ನು ಅನುಸ ಅನುಸರಿಸುವವರಿಗೆ ಯಾವ ಒಂದು ಪದವಿ ಅಥವಾ ಯಾವ ಒಂದು ಹೆಸರನ್ನು ಕೊಟ್ಟಿದ್ದಾರೆ ಎಂಬುದಾಗಿ ನಾವು ನೋಡಿಕೊಳ್ಳೋಣ. ಲೂಕನು ಹನ್ನೊಂದನೇ ಅಧ್ಯಾಯ ಇಪ್ಪತ್ತೇಳು ಇಪ್ಪತ್ತೆಂಟನೇ ವಾಕ್ಯ, the book of Luke chapter eleven verse twenty seven and twenty eight. ಆತನು ಈ ಮಾತುಗಳನ್ನು ಹೇಳುತ್ತಿರುವಾಗ ಜನರಲ್ಲಿ ಒಬ್ಬ ಸ್ತ್ರೀಯು, ನಿನ್ನನ್ನು ಹೊತ್ತ ಗರ್ಭವು ನೀನು ಕುಡಿದ ಮೊಲೆಗಳು ಧನ್ಯವಾದವುಗಳು ಎಂದು ಕೂಗಿದಳು. ಆತನು, ಹಾಗನ್ನಬೇಡ, ದೇವರ ವಾಕ್ಯವನ್ನು ಕೇಳಿ ಅದಕ್ಕೆ ಸರಿಯಾಗಿ ನಡಕೊಳ್ಳುವವರೇ ಧನ್ಯರು ಅಂದನು. ಹಾಲೆಲೂಯ. ಯೇಸು ಸ್ವಾಮಿ ತನ್ನ ಸೇವೆಯನ್ನು ಮಾಡುತ್ತಾ ಇದ್ದಾಗ ಒಂದು ಸಾರಿ ಆತನು ನೋಡಿ ಅಲ್ಲಿ ಮಾತನಾಡುತ್ತಾ ಇದ್ದಾಗ, ಅಂದರೆ ಯಾವ ರೀತಿಯಾಗಿ ನಮ್ಮ ಜೀವನ, ನಮ್ಮ ಹೃದಯ ಇರಬೇಕು ಎಂಬುದಾಗಿ ಮಾತನಾಡುತ್ತಾ ಇದ್ದಾಗ, ಒಬ್ಬ ಸ್ತ್ರೀಯು, ಜನರಲ್ಲಿದ್ದ ಒಬ್ಬ ಸ್ತ್ರೀಯು, ನನ್ನ ನಿನ್ನನ್ನು ಹೊತ್ತ ಗರ್ಭವು, ಅಂದರೆ ನಿನ್ನ ತಾಯಿ ನಿನ್ನನ್ನು ಹೆತ್ತವಳು, ಯಾವ ಗರ್ಭ ನಿನ್ನನ್ನು ಹೊತ್ತುಕೊಂಡಿತ್ತೋ, ಯಾವ ಮೊಲೆಗಳು ನಿನಗೆ ಹಾಲನ್ನು ಉಣಿಸಿತ್ತೋ ಅದು ಧನ್ಯವೂ ಧನ್ಯವಾದವು ಎಂಬುದಾಗಿ, ಬ್ಲೆಸ್ಸೆಡ್ ಎಂಬುದಾಗಿ ಹೇಳಿದಾಗ ಆ ಯೇಸುಸ್ವಾಮಿ ಆ ಅಮ್ಮ ನೋಡಿ ಆ ಸ್ತ್ರೀಗೆ ಉತ್ತರ ಕೊಡುವಾಗ ಈ ರೀತಿಯಾಗಿ ಉತ್ತರ ಕೊಡುತ್ತಾ ಇದ್ದಾರೆ, ಹಾಗನ್ನಬೇಡ. ಅಲ್ಲೆಲೂಯ. ನನ್ನನ್ನು ಹೊತ್ತ ಗರ್ಭವೋ ಅಥವಾ ನನ್ನನ್ನು ಸಾಕಿ ಸಲಹಿದ ನನ್ನ ತಾಯಿಯೋ ಬೇರೆ ಯಾರೋ ಧನ್ಯರು ಅಲ್ಲ. ಯಾರು ಧನ್ಯರು? Who are the blessed people? Who are hallelujah really truly, ಅಂದರೆ ನಿಜವಾಗಲೂ ಸತ್ಯವಾಗಲೂ ಆಶೀರ್ವಾದ ಹೊಂದಿದವರು ಯಾರು ಎಂಬುದಾಗಿ ಯೇಸುಸ್ವಾಮಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ಅವ್ರು ಹೇಳುತ್ತಾ ಇದ್ದಾರೆ, ನನ್ನ ವಾಕ್ಯವನ್ನು, ದೇವರ ವಾಕ್ಯವನ್ನು ಕೇಳಿ ಅದಕ್ಕೆ ಸರಿಯಾಗಿ ನಡಕೊಳ್ಳುವುದೇ ಕೊಳ್ಳುವವರೇ ಧನ್ಯರು. ನನ್ನ ವಾಕ್ಯವನ್ನು ಕೇಳಿ ಹಾಗೇ ಬಿಡುವವರಲ್ಲ, ಅದನ್ನು ಕೇಳಿ ಅದನ್ನು ಕೈಗೊಂಡು ಅದಕ್ಕೆ ಸರಿಯಾಗಿ ನಡೆದುಕೊಳ್ಳುವವರೇ ಧನ್ಯರು. They are the blessed people, the one who hear my word, ready to obey my word. ಯಾರೆಲ್ಲ ಸಿದ್ಧರಾಗಿ ಸರಿಯಾದ ರೀತಿಯಲ್ಲಿ ದೇವರ ವಾಕ್ಯಕ್ಕೆ ವಿಧೇಯರಾಗುವಾಗ ಅವರೇ ನನಗೆ ತಾಯಿ, ಅವರೇ ನನಗೆ ಅಣ್ಣ ತಮ್ಮ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಹಾಲೆಲೂಯ್ಯ.
ಅವರೇ ನನ್ನ ಜನರು, ನನ್ನನ್ನು ಪ್ರೀತಿ ಮಾಡುವವರು ನನ್ನ ಕಟ್ಟಳೆಗಳಿಗೆ ಕೈಗೊಂಡು ನಡೆಯುತ್ತಾರೆ. ಒಬ್ಬರು ನನ್ನಲ್ಲಿ ಇರುವುದಾದರೆ, if anyone abides in me, ಅವರು ನನ್ನ ವಾಕ್ಯವನ್ನು ವಿಧೇಯರಾಗುತ್ತಾರೆ. ನಾವು ದೇವರಲ್ಲಿ ನೆಲೆಗೊಂಡಿದ್ದೀವಿ, ದೇವರನ್ನ ಪ್ರೀತಿ ಮಾಡುತ್ತಾ ಇದ್ದೀವಿ ಎಂಬುದಾಗಿ ನಾವು ಹೇಳುವವರಾಗಿದ್ದರೆ ನಾವು ಏನು ಮಾಡುವವರಾಗಿರುತ್ತೇವೆ? ದೇವರ ವಾಕ್ಯವನ್ನು ಕೈಗೊಂಡು ಪ್ರತಿಯೊಂದನ್ನು ಪಾಲಿಸುವವರಾಗಿರುತ್ತೇವೆ. ಹಾಲೆಲೂಯ. ಆದ ಕಾರಣ ಇವತ್ತು ತಿಳ್ಕೊಳ್ಳೋಣ, who are the blessed people? ಯಾರು ಆಶೀರ್ವದಿಸಲ್ಪಟ್ಟವರು, ಯಾರು ಧನ್ಯರು? ಆಸ್ತಿ ಪಾಸ್ತಿ ಹಣ ಎಲ್ಲ ಇರುವವರು ಅಲ್ಲ, ದೇವರ ವಾಕ್ಯಕ್ಕೆ ವಿಧೇಯರಾಗುವವರು. ಹಲ್ಲೆಲೂಯ. ನಮ್ಮ ಜೀವನ ಅರಣ್ಯವಾಗಿರಬಹುದು, ನಮ್ಮ ಜೀವನ ಅಂಧಕಾರವಾಗಿರಬಹುದು, ನಮ್ಮ ಜೀವನ ತುಂಬ ಕಷ್ಟದಲ್ಲಿ ಇರಬಹುದು ಅಥವಾ ಸಮೃದ್ಧಿಯಲ್ಲಿ ಇರಬಹುದು. ಇಬ್ಬರಿಗೂ ಬೇಕಾಗಿರುವುದು, ಇಬ್ಬರಿಗೂ ಆಶೀರ್ವಾದ ತಂದು ಕೊಡುವುದು, ಇಬ್ಬರನ್ನು ಬದುಕಿಸುವುದು ದೇವರ ವಾಕ್ಯವಾಗಿದೆ. ಹಲ್ಲೆಲೂಯ. ಯೇಸು ಸ್ವಾಮಿ ನೋಡಿರಿ, ಮರಿಯಳ ಗರ್ಭದಲ್ಲಿ ಹುಟ್ಟಿದರೂ ಕೂಡ, ಅವರ ನಂತರ ಅವರಿಗೆ ತಮ್ಮ ತಂಗಿಯರು ಹುಟ್ಟಿದರೂ ಕೂಡ ಅವರು ಹೇಳುತ್ತಾ ಇದ್ದಾರೆ, ನನ್ನ ವಾಕ್ಯಕ್ಕೆ ವಿಧೇಯರಾಗುವವರು ನನ್ನ ತಂದೆ ತಾಯಿ, ನನ್ನ ಕುಟುಂಬದವರು. When you obey God, God's word, you become the family of God. ದೇವರು ನಿಮ್ಮನ್ನು ಸಹೋದರ ಸಹೋದರಿಯಾಗಿ ನಿಮ್ಮನ್ನು ಹಲ್ಲೆಲೂಯ ಕರೆಯುವ ದೇವರಾಗಿದ್ದಾರೆ. ಆದ ಕಾರಣ ತುಂಬ ತುಂಬ ಮುಖ್ಯ ದೇವರ ವಾಕ್ಯವನ್ನು ಸರಿಯಾಗಿ ವಿಧೇಯರಾಗುವುದು, ಕೈಗೊಳ್ಳುವುದು, ಅದಕ್ಕೆ ಅಧೀನವಾಗುವುದು. ಏಸಪ್ಪ, ಈ ವಾಕ್ಯಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ವಾಕ್ಯಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ನೋಡುವ ಪ್ರತಿಯೊಬ್ಬೊಬ್ಬರನ್ನ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ ಸ್ವಾಮಿ. ಒಂದು ವೇಳೆ ಯಾರ್ಯಾರು ಯಾವುದೇ ರೀತಿಯಾದ ಕಷ್ಟದಲ್ಲಿದ್ದರೂ ಕೂಡ ನಿನ್ನ ವಾಕ್ಯದಿಂದ ಅವರನ್ನು ನೀನು ಆಶೀರ್ವದಿಸುವುದಕ್ಕಾಗಿ ಸ್ತೋತ್ರ. ಆಶೀರ್ವಾದ ಪಡೆಯಲು ಮುಂದೆ ಬರಲು ನಿನ್ನ ವಾಕ್ಯ ಸಾಕು ಎಂಬುದಾಗಿ ನೀನು ತಿಳಿಸುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಏಸಪ್ಪ, ಆ ರೀತಿ ಪ್ರತಿಯೊಬ್ಬೊಬ್ಬರನ್ನು ಧನ್ಯರಾಗಿ ಮಾಡುವುದಕ್ಕಾಗಿ ಸ್ತೋತ್ರ. ಏಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನು ಕೈಗೊಂಡು ನಡೆಯುವವರು ಧನ್ಯರು. ಅದನ್ನು ಕೈಗೊಳ್ಳೋಣ, ನಡೆಯೋಣ, ಪ್ರಯತ್ನ ಪಡೋಣ. ದೇವರು ನಿಮಗೆ ಸಹಾಯ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.